ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆಯಿಂದ ರಾಜ್ಯಾಧ್ಯಕ್ಷ ಸುರೇಶ್ ಕಂಠಿ ನೇತೃತ್ವದಲ್ಲಿ ನಗರದ ಡಿಸಿ ಕಚೇರಿ ಮುಂಭಾಗದ ಎದುರಿರುವ ಭಾರತರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜೈಕಾರ ಹಾಕುವ ಮೂಲಕ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಿದರು.
ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ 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 ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್ ಭೀಮ್ ಜೈ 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 ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ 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 ಭೀಮ್.
ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆಯ ರಾಜ್ಯಾಧ್ಯಕ್ಷ ಸುರೇಶ್ ಕಂಠಿ ಮಾತನಾಡಿ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ಐತಿಹಾಸಿಕ ಘಟನೆಯಾಗಿದ್ದು, ಮೂವತ್ತು ಸಾವಿರದಷ್ಟು ಸೈನಿಕರಿದ್ದ ಪೇಶ್ವೆಗಳನ್ನು ಐನೂರು ಮಂದಿಯಿದ್ದ ಮಹರ್ ಸೈನಿಕರು ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು ಯುದ್ಧ ಮಾಡಿ ಹೋರಾಟ ನಡೆಸಿ ಸೋಲಿಸಿದ ಮಹತ್ವದ ದಿನವೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಎಂದು ಹೇಳಿದರು. ಭೀಮಾ ನದಿಯ ದಡದಲ್ಲಿ ಕೋರೆಗಾಂವ್ ಎಂಬ ಸ್ಥಳದಲ್ಲಿ ಎರಡನೇ ಬಾಜಿರಾಯನ ಕಾಲದಲ್ಲಿ ಆತನ ಸೈನ್ಯದ ವಿರುದ್ಧ ಸಿದ್ಧನಾಯಕ ನೇತೃತ್ವದಲ್ಲಿ ಯುದ್ಧ ನಡೆದಿತ್ತು. ಪೇಶ್ವೆಯ ಸೈನ್ಯದಲ್ಲಿದ್ದ ಆಯುಧ ಇಲ್ಲದೇ ಇದ್ದರೂ ಸಿದ್ಧನಾಯಕನ ಸೈನ್ಯವು ವೀರಾವೇಶದಿಂದ ಹೋರಾಡಿ ಜಯಗಳಿಸಿತ್ತು. ಇಪ್ಪತ್ತೆರಡು ಜನ ಭೀಮಾ ಸೈನಿಕರು ವೀರಮರಣ ಹೊಂದಿದ್ದರು. ಮೂಲ ಸೌಕರ್ಯಕ್ಕಾಗಿ ಪೇಶ್ವೆಗಳ ಮತ್ತು ಅಸ್ಪೃಶ್ಯರ ನಡುವೆ ನಡೆದ ಯುದ್ಧ ಎಂದು ನೆನಪು ಮಾಡಿಕೊಂಡರು.
ಭೀಮಾ ಕೋರೆಗಾಂವ್ ಮೇಲ್ವರ್ಗ ಮತ್ತು ಕೆಳವರ್ಗದ ಒಂದು ಸಂಘರ್ಷ. ಮೇಲ್ಜಾತಿಯ ಏಳನೇ ಬಾಜಿರಾಯ ಮಹಾರಾಷ್ಟ್ರದಲ್ಲಿ ಬ್ರಿಟಿಷರು ಮೂರನೇ ಆಂಗ್ಲೋ ಬ್ರಿಟಿಷ್ ಯುದ್ಧ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಅಂದರೆ ಮಹಾರ್ ಸಮುದಾಯದ ಸ್ವಾಭಿಮಾನಿಗಳು ಏಳನೇ ಬಾಜಿರಾಯನ ಹತ್ರ ಹೋಗ್ತಾರೆ. ನೋಡಿ, ಬ್ರಿಟಿಷರಿಗೂ ಮತ್ತು ನಿಮಗೂ ಯುದ್ಧ ಪ್ರಾರಂಭ ಆಗಿದೆ. ಆ ಯುದ್ಧದಲ್ಲಿ ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡಿ ನಿಮಗೆ ಜಯ ತಂದು ಕೊಡ್ತೀವಿ, ಆದರೆ ನಮಗೆ ಸ್ವಾಭಿಮಾನದ ಬದುಕಲಿಕ್ಕೆ ಅವಕಾಶ ಕೊಡಿ, ಸಾಮಾಜಿಕ ಸಮಾನತೆ ಕೊಡಿ, ಶಿಕ್ಷಣದ ಹಕ್ಕು ಕೊಡಿ ಅಂತ ಕೇಳ್ತಾರೆ. ಆದರೆ ಎರಡನೇ ಮೇಲ್ವರ್ಗದ ಅಂದರೆ ಬ್ರಾಹ್ಮಣ ಸಮುದಾಯದ ಪೇಶ್ವೆ ಎರಡನೇ ಬಾಜಿರಾಯನಾದಂಥ ಬಾಜಿರಾಯ, ನೀವು ಕೆಳ ಸಮುದಾಯದವರು, ನೀವು ಅಸ್ಪೃಶ್ಯರು, ನೀವು ಅನ್ಟಚಬಲ್, ಹಾಗಾಗಿ ನಿಮಗೆ ಯುದ್ಧ ನಮ್ಮ ಜೊತೆಲಿ ಬಂದರೂ ಕೂಡ, ನೀವು ಬ್ರಿಟಿಷರ ಜೊತೆಲಿ ಹೋದರೂ ಕೂಡ ನಿಮಗೆ ಯಾವುದೇ ಕಾರಣಕ್ಕೂ ಸಾಮಾಜಿಕ ಸಮಾನತೆ ಕೊಡೋದಿಲ್ಲ ಅಂತೇಳಿ ಅವಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆ ಕೈ ಜೋಡಿಸಿ ಐನೂರು ಜನ ಮಾರ್ ಸಮುದಾಯದ ವೀರರು ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನು ಸುಮಾರು ನಲವತ್ತ ಐದು ಕಿಲೋಮೀಟ್ರು ಊಟ ಇಲ್ಲದೆ ನೀರಿಲ್ಲದೆ ನಡೆದು ಇವತ್ತಿನ ಭೀಮಾ ನದಿ ತೀರದಲ್ಲಿ ಸಿರೂರು ಅನ್ನುವಂಥ ಒಂದು ಊರಿದೆ. ಅಲ್ಲಿ ಐನೂರು ಜನ ಮಾರು ಪೇ ವೀರರು ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನು ಬಡಿದು ಅವರನ್ನ ಅಲ್ಲಿ ರಕ್ತದ ನದಿ ಹರಿಯುತ್ತೆ ಭೀಮಾ ನದಿ. ಅದಕ್ಕೆ ಭೀಮಾ ಕೊರೆಂಗಾವ್ ಅಂತ ಹೇಳ್ತಾರೆ. ಅದು ನಡೆದಂಥ ದಿನಾಂಕ ಒಂದು ಜನವರಿ ಸಾವಿರದ ಎಂಟುನೂರ ಹದಿನೆಂಟು. ಅವತ್ತು ನನ್ನ ಸಮುದಾಯದ ಇಪ್ಪತ್ತೆರಡು ಜನ ವೀರಮರಣವನ್ನು ಹೊಂದ್ತಾರೆ. ಇಪ್ಪತ್ತೆಂಟು ಸಾವಿರ ಬ್ರಾಹ್ಮಣ ಪೇಶ್ವೆಗಳನ್ನು ಒಡೆದು ಉಳಿಸ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಅಧ್ಯಯನ ಮಾಡಿ ಪ್ರತಿ ವರ್ಷ ಅವರು ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಜನವರಿ ಒಂದನೇ ತಾರೀಕು ಭೀಮಾ ಕೊರಂಗಾವ್ಗೆ ಬಂದು ನನ್ನ ಸಮುದಾಯದ ವೀರರನ್ನ ನೆನೆಯುವಂಥ ಕೆಲಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡ್ತಾರೆ. ಬಂಧುಗಳೇ, ಮೇಲ್ಜಾತಿ ವರ್ಗದವರು ಅವತ್ತು ನಮಗೆ ಏನು ಸಾಮಾಜಿಕ ಸಮಾನತೆ ಕೊಡಲಿಲ್ವೋ ಆ ಸಾಮಾಜಿಕ ಸಮಾನತೆಗೋಸ್ಕರ ಕಿಚ್ಚನ್ನ ಅಂಡಿಸಿದಂಥ ವೀರ ಯೋಧರಿಗೆ ಇವತ್ತು ಇನ್ನೂರ ಎಂಟನೇ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಸ್ವಾಭಿಮಾನಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಪೆನ್ನನ್ನು ಹಿಡಿದರೆ ಭೀಮರಾವ್, ಖಡ್ಗವನ್ನು ಹಿಡಿದರೆ ಭೀಮ ಕೊರಂಗಾವ್ ಅಂತೇಳಿ ಸ್ವಾಭಿಮಾನದ ಬದುಕನ್ನು ಕಟ್ಕೊಂಡಂಥ ನನ್ನ ಸಮಾಜ ಇವತ್ತು ಇನ್ನೂರ ಎಂಟನೇ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದೇಶದ ಸ್ವಾಭಿಮಾನಿಗಳಿಗೆ, ಈ ದೇಶದ ಶೋಷಿತ ವರ್ಗಗಳಿಗೆ, ಈ ದೇಶದ ಒ ಬಿ ಸಿಗಳಿಗೆ, ಈ ದೇಶದ ದಲಿತರಿಗೆ, ಈ ದೇಶದ ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಕೂಡ ಈ ವಿಜಯೋತ್ಸವದ ಸಿಹಿ ಸುದ್ದಿಯನ್ನು ಇಡೀ ದೇಶದ ಮೂಲೆ ಮೂಲೆಯಲ್ಲಿ ಆಚರಣೆ ಮಾಡ್ತಾ ಇದೀವಿ ಅಂತ ಇವತ್ತು ಹೇಳ್ಕೊಳ್ಳಿಕ್ಕೆ ಹೆಮ್ಮೆ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಸಂಚಾಲಕ ಆನಂದ್ ಕುಮಾರ್, ಸಿದ್ದರಾಜು, ಸೀತಾರಾಮು, ವಿಜಯಕುಮಾರ್, ಕುಮಾರಸ್ವಾಮಿ, ವಿಎಸ್ ಪ್ರಾಣೇಶ್, ರಾಘು, ಶಿವಣ್ಣ, ಮಧುಕುಮಾರ್, ಆನಂದ್ ಅಹಿಂದ ಇತರರು ಇದ್ದರು.